ಇನ್ನು ಇದೇ srikanth poojari ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ bjp ನಾಯಕರು ಏನೇನು ಹೇಳಿಕೆ ಕೊಟ್ಟಿದ್ದಾರೆ ನೋಡಿ.
ಅವ್ರನ್ನ ಸಸ್ಪೆಂಡ್ ಮಾಡಿ ಈಗಲೇ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಟ್ರಾನ್ಸ್ಫರ್ ಮಾಡೋದು ಒಂದು ಪ್ರಕ್ರಿಯೆ, ಸಸ್ಪೆಂಡ್ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಸಸ್ಪೆಂಡ್ ಮಾಡೋವರೆಗೂ ನಾವು ಹೋರಾಟ ಮಾಡ್ತೀವಿ. ಅವ್ರಿಗೆ ಗಡುವನ್ನ ಕೊಟ್ಟಿದ್ದೀವಿ ನಾವು.
ರಾಜ್ಯದಲ್ಲಿ ಇವತ್ತು ಒಂದೇ ದಿನಕ್ಕೆ ಸೀಮಿತ ಆಗುತ್ತೆ ಅಥವಾ ಹೋರಾಟ ಇರುತ್ತೆ ಸರ್?
ಈ ರಾಜ್ಯದಲ್ಲಿ ಇದು ಮುಂದುವರಿತದೆ.
ಯಾಕಂದ್ರೆ ಕೇವಲ srikanth poojari ಅಲ್ಲ, ರಾಜ್ಯದ ನಾನಾ ಭಾಗದಲ್ಲಿ ಹಿಂದೂ ಕಾರ್ಯಕರ್ತರು
ಯಾರ್ಯಾರು ಇಡೀ ರಾಜ್ಯದಲ್ಲಿ ಇನ್ಮೇಲೆ ಯಾವ್ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಈ ತರ ಹಲ್ಲೆ ಮಾಡ್ತಾರೆ, ಜೈ ಮಾಡ್ತಾರೆ, ಅಲ್ಲೆಲ್ಲ ಹೋಗಿ ನಾವು ಪ್ರತಿಭಟನೆ ಮಾಡ್ತೀರಿ, ನ್ಯಾಯ ಕೊಡ್ತೀರಿ. ಯಾರು ಹಿಂದೂ ಕಾರ್ಯಕರ್ತರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ನಿಮ್ ಜೊತೆ ನಾನಿದ್ದೀನಿ, ಇಡೀ bjp ಇದೆ, ಇಡೀ ಹಿಂದೂ ಸಮುದಾಯ ಇದೆ, ಯಾರು ಭಯ ಬೀಳಕ್ಕಾಗಲ್ಲ. ಈ ಗೊಡ್ಡು ಬೆದರಿಕೆ, siddaramaiah ನವ್ರ ಗೊಡ್ಡು ಬೆದರಿಕೆ ಯಾರು ಬೆದರಲ್ಲ. ಇಂಥ 100 siddaramaiah ಬಂದ್ರು ಎದುರಿಸುವಂತ ಶಕ್ತಿ ಹಿಂದೂಗಳಿಗಿದೆ. ಆ ಕೆಲಸವನ್ನ ನಾವು ಮಾಡೇ ಮಾಡ್ತೀರಿ.
ಇವತ್ತಿನ ಹೋರಾಟ ಸಕ್ಸಸ್ ಆಗಿದೆ ಸರ್?
ಹೌದು, ಅಮಾನತ್ ಮಾಡೋವರೆಗೂ ನಾವು ಹೋರಾಟವನ್ನ ಮಾಡೇ ಮಾಡ್ತೀರಿ.
ರಾಜ್ಯದ ಹೋರಾಟ ಸಕ್ಸಸ್ ಆಯ್ತು ಸರ್?
ಇಡೀ ರಾಜ್ಯದಲ್ಲಿ ಹೋರಾಟ ಆಗಿದೆ. ಇವತ್ತು hubballi ಯಲ್ಲಿ ದೊಡ್ಡ ಹೋರಾಟವನ್ನ ನಾವು ಮಾಡಿದಿರಿ. ಸುಮಾರು 4 ಗಂಟೆಗಳ ಕಾಲ ಹೋರಾಟ ಮಾಡಿದಿರಿ. ನಾವು ಗಡುವನ್ನ ಕೊಟ್ಟಿದ್ರಿ. ಆ ಗಡುವೊಳಗಡೆ ಅವ್ರು ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಇಲ್ಲಿ ಹೋರಾಟವನ್ನ ನಾವು hubballi ಯಿಂದನೇ ನಾವು ಶುರು ಮಾಡ್ತೀವಿ. ನಾವು
ಸರ್, ರಾಜ್ಯ ಸರ್ಕಾರದ ಆದೇಶ ಮೇಲೆ ಇವರು ಅರೆಸ್ಟ್ ಮಾಡಿದಾರೋ, ಇವರ ಸ್ವಂತ ಅರೆಸ್ಟ್ ಮಾಡಿದಾರೋ?
ಇದರಲ್ಲಿ ಆ ಇನ್ಸ್ಪೆಕ್ಟರ್ ಅವ್ರು ಹೇಳಿದನ್ನ ಕೇಳಿ ಮಾಡಿರುವಂತದ್ದು.
ಮತ್ತೆ ಇವ್ರು ಯಾಕೆ ಸಸ್ಪೆಂಡ್ ಆಗ್ಬೇಕು ಸರ್?
ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಅಂತಾರೆ, ಏನು ಕಾನೂನು ಇದೆ ಸ್ಟ್ಯಾಂಡಿಂಗ್
ರಾಜ್ಯ ಸರ್ಕಾರ ಆದೇಶ ಮಾಡಿದಾಗ.
ಮೊನ್ನೆ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ಏನು hubballi ಯಲ್ಲಿ srikanth poojari ಅವರನ್ನ ಬಂಧನ ಒಳಪಡಿಸಿರ್ತಕ್ಕಂಥ congress ಸರ್ಕಾರದ ವಿರುದ್ಧ ಮಾನ್ಯ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ತತ್ಕ್ಷಣ ರಾಜ್ಯ ಸರ್ಕಾರದಿಂದ ವಿವರವನ್ನು ಪಡೆದುಕೊಳ್ಬೇಕು. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ರಾಮ ಜಪ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನ
ಓಲೈಕೆ ರಾಜನೀತಿ ಅಂತ ಹೇಳುವಂಥದ್ದು ಇಷ್ಟು ಕೀಳು ಮಟ್ಟಕ್ಕೆ ಹೋಗುವಂಥ ಕೆಲಸ ಕಾರ್ಯಗಳಾಗಬಾರದು. 31 ವರ್ಷದ ಹಿಂದೆ ಏನು ನಮ್ಮ srikanth poojari ಅವರು ತಲೆಮರೆಸಿಕೊಂಡಿದ್ರ? ರಾಜಾರೋಷವಾಗಿ ನ್ಯಾಷನಲ್ ಹೈವೇಗಳಲ್ಲಿ, ರಾಜ್ಯ ಹೆದ್ದಾರಿಗಳಲ್ಲಿ ಆಟೋ ರಿಕ್ಷಾವನ್ನು ಓಡಿಸ್ತಾ ಇದ್ರು. ಇಷ್ಟ ತನಕ ನಿಮಗೆ ಯಾರಿಗೂ ಕಣ್ಣು ಕಾಣಿಸಲಿಲ್ವಾ? 7 ತಿಂಗಳಾಯ್ತಲ್ಲ ನೀವು ಅಧಿಕಾರಕ್ಕೆ ಬಂದು, ಯಾಕೆ rama mandira ನಿರ್ಮಾಣದ ಹಂತದಲ್ಲಿ ಇದನ್ನ ಒಂದು ಇಶ್ಯೂ ಆಗಿ ತಗೊಳ್ಳುವಂಥ ಕೆಲಸ ಮಾಡಿದ್ದೀರಿ? ಗೊತ್ತಿದೆ, ಇವತ್ತು congress ನಲ್ಲಿರುವಂಥ 75% ಜನ 22ನೇ ತಾರೀಕಿಗೆ ಅವರ ಮನೆ ಮನೆಗಳಲ್ಲಿ ಆ ನಂದಾದೀಪವನ್ನು ಹಚ್ಚುತ್ತಾರೆ, ಅಂತ ಹೇಳುವಂಥ ಹೆದರಿಕೆ ಆಗಿದೆ congress siddaramaiah ರಿಗೆ.